ಹಲೋ ಗೆಳೆಯರೇ, ನಾನು ನಿಮ್ಮ ಅಪ್ಪು ಎಸ್ ಎನ್ ಎಲ್. ಇವತ್ತು ನಾನು ನಿಮಗೊಂದು ನಾಯಿಯ ಕತೆ ಹೇಳಕ್ಕೆ ಬಯಸ್ತಿದ್ದೀನಿ. ಈ ನಾಯಿ ನಾವು ಕೆಲಸಕ್ಕೆ ಹೋಗೋ ಜಾಗದಲ್ಲಿ ಯಾವಾಗಲೂ ಸಿಗುತ್ತೆ. ಹಾಗೆ ಇದರ ಗೆಳತಿ ಒಂದಿದೆ. ಆ ಗೆಳತಿಗೆ ಒಂದು ಚಿಕ್ಕ ಮಗು ಸಹ ಇದೆ, ಅಂದರೆ ಚಿಕ್ಕ ನಾಯಿ ಮರಿ. ಒಂದು ಸಾಮಾನ್ಯ ಒಂದು ಒಂದು ಒಂದೂವರೆ ತಿಂಗಳು ನಾಯಿ ಮರಿ ಆಗಿರ್ಬೋದು. ಆದರೆ ಈ ನಾಯಿ ಮರಿ ವಿಶೇಷತೆ ಏನಂದರೆ, ಆ ನಾಯಿ ಮರಿಯನ್ನು ಇದುವರೆಗೆ ಯಾರು ಮನುಷ್ಯರು ಸಂಪರ್ಕ ಮಾಡಿಲ್ಲ, ಅಂದರೆ ಯಾರೂ ಎತ್ತಾಡಿಲ್ಲ. ಹಂಗಾಗಿ ನಾವು ಅದನ್ನು ತಗೊಂಡೋಗಿ ಮನೆಗೆ ತಗೊಂಡೋಗೋ ಪ್ರಯತ್ನ ಮಾಡಿದ್ದೀವಿ. ಆದರೆ ನಮ್ಮ ಮನೇಲಿ ಆಲ್ರೆಡಿ ಇವಾಗ ನಾಲ್ಕು ನಾಯಿ ಮರಿ ಇದ್ದಾವೆ. ಇವಾಗ ಮನೆಯಲ್ಲಿ ತಗೊಂಡೋದ್ರೆ ಸರಿಯಾಗಿ ಬೈತಾರೆ, ಆಲ್ರೆಡಿ ಬೈತಿದ್ದಾರೆ. ಈ ನಾಯಿಗಳನ್ನೆಲ್ಲ ತಗೊಬಂದು ಇಲ್ಲಿ ಗುಡ್ಡೆ ಹಾಕಿ ಯಾಕೆ, ಅದಕ್ಕೊಂದು Ration card ಸಹ ಮಾಡಿಸಿ ಅಂತ ಆಲ್ರೆಡಿ ಮನೇಲಿ ಸಹ ಬೈದಿದ್ದಾರೆ. ಆದರೂ ಇರಲಿ ಅಂತ ಈ ನಾಯಿ ಮರಿನ ತಗೊಂಡೋಗೋ ಪ್ರಯತ್ನ ಅದ್ರ ಓನರ್ ಕೈಲಿ ಕೇಳಿ ಪ್ರಯತ್ನ ಮಾಡ್ತಿದ್ದೀವಿ. ಆದರೆ ಕಹಾನಿಯಲ್ಲಿ ಇರೋದು ಇದೇ ಟ್ವಿಸ್ಟ್. ಆ ಖಳನಾಯಕ ನಾಯಿ ಇವನೇ. ನೋಡಿ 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 ಹೇಗಿದ್ದಾನೆ ಅಂತ. ನೋಡೋಕ್ಕೆ ಎಷ್ಟು ಚೆನ್ನಾಗಿದ್ದಾನಲ್ವಾ? ಆದರೆ ಇವನು ಮಾಡಿರೋ ಅವಾಂತರ ಅಷ್ಟಿಷ್ಟಲ್ಲ. ಇವನನ್ನು ಖಾಲಿ ನಾವು ಮುಟ್ಟಿದ್ದಕ್ಕೆ ನನಗೆ ಇವಾಗಲೇ ನೋಡಿ ನೋಡಿ ಒಂದು ಎರಡು ಮೂರು ಮೂರು ಹಲ್ಲು ಕಾಣೋ ಥರ ಟ್ಯಾಟು ಹಾಕ್ಬಿಟ್ಟಿದ್ದಾನೆ. ಅಷ್ಟು ಜೋರಿದ್ದಾನೆ ಇವನು. ನಾವೇನೋ ಚಿಕ್ಕ ಮರಿ ಮುದ್ದಾಡ್ಬೋದು ಅಂತ ತೊಗೊಂಡೋಗೋಣ ಅಂತ ಯೋಚನೆ ಮಾಡಿದ್ರೆ ಇವನು ಭಾರಿ ಜೋರಿದ್ದಾನೆ. ಆದರೂ ಇವನು ಬಿಡೋದಿಲ್ಲ, ತಗೊಂಡೋಗಿ ಹೋಗ್ತೀವಿ ಅನ್ನೋ ಆಟದಲ್ಲಿ ಇನ್ನು ಚೇಂಜ್ ಮಾಡ್ತಿದ್ದೀವಿ. ನೋಡೋಣ ಸಿಗ್ತಾನ ಇಲ್ವಾ ಅಂತ ನೋಡೋಣ. ಮುಂದಿನ ವೀಡಿಯೋದಲ್ಲಿ ನಿಮಗೆ ಸಿಗ್ತಾನೆ ಇಲ್ವಾ ಅನ್ನೋದನ್ನು ವಿವರಿಸಿ ಹೇಳ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಏಯ್ ನಿಲ್ಲ ಮಾರೇ, ಓ ಅಯ್ಯೋ ದೇವ್ರ, ಎಷ್ಟು ದೂರ ಹೋಗ್ಬಿಟ್ನೋ. ನಮಸ್ಕಾರ ಸ್ನೇಹಿತರೆ.